जटाटवीगलज्जलप्रवाहपावितस्थले गलेवलम्ब्य लम्बिताम्बुजं कुम्भमालिकां टमट्टमट्टमन्निनादमट्टमर्वयं चकार चण्डताण्डवं तनोतु नः शिव शिव शिव। जटाकटाः सम्भ्रम भ्रमन्निलिम्बलज्जलि विलोलवीचि वल्लरी विराज।
ಐತಿಹಾಸಿಕ ಸ್ಥಾನಗಳಲ್ಲಿ ಕರ್ನಾಟಕ ರಾಜ್ಯದಲ್ಲಿ ತುಂಬ ವಿಶೇಷವಾದ ಒಂದು ಕ್ಷೇತ್ರ ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನ. ಈ ಹಿಮವದ್ ಗೋಪಾಲ ಸ್ವಾಮಿ ದೇವಸ್ಥಾನ ಇಲ್ಲಿ ಗುಂಡ್ಲುಪೇಟೆ, ಚಾಮರಾಜನಗರ ಜಿಲ್ಲೆ ಗುಂಡ್ಲುಪೇಟೆ ತಾಲೂಕು ಸೇರುತ್ತೆ. ಇದು ಮೂರು ರಾಜ್ಯಗಳಿಗೂ ಸಂಬಂಧಪಡುತ್ತೆ. ಈ ಕಡೆ ದೇವಸ್ಥಾನದಿಂದ ಪಶ್ಚಿಮಕ್ಕೆ ಹೋದರೆ ಕೇರಳ ಶುರುವಾಗುತ್ತದೆ, ದೇವಸ್ಥಾನ ದಕ್ಷಿಣಕ್ಕೆ ಹೋದರೆ ತಮಿಳುನಾಡು, ದೇವಸ್ಥಾನ ಈಶಾನ್ಯ ಭಾಗಕ್ಕೆ ಬೆಳೆದುಕೊಂಡ್ಬಂದರೆ ಕರ್ನಾಟಕ. ಇದರ ಒಂದು ಮೂರು ರಾಜ್ಯಗಳ ಒಂದು ಅಂತ್ಯದಲ್ಲಿ ಬಾರ್ಡರ್ಲಿ ಇರ್ತಕ್ಕಂಥ ತುಂಬ ವಿಶೇಷವಾದ ದಕ್ಷಿಣ ಗೋವರ್ಧನಗಿರಿ ಕ್ಷೇತ್ರ ಇದು. ದಕ್ಷಿಣ ಗೋವರ್ಧನಗಿರಿ ಅಂದರೆ ಇದನ್ನು ಹಿಮಾವತ್ ಗೋಪಾಲ, ವರ್ಷದ ಸದಾ ಕಾಲದಲ್ಲಿ ಇಲ್ಲಿ ಹಿಮದಿಂದ ಕೂಡಿರುತ್ತೆ.
ತುಂಬ ವಿಶೇಷವಾದ ಕ್ಷೇತ್ರ ಇದು. ಇದನ್ನ ಅಗಸ್ತ್ಯ ಮಹರ್ಷಿಗಳು ಪ್ರತಿಷ್ಠಾಪನೆ ಮಾಡೋದು. ವಿಂಧ್ಯಾಚಲ ಪರ್ವತದ ಒಂದು ಭಾಗ ಅಂತ. ಸಮುದ್ರ ಮಟ್ಟಕ್ಕಿಂತ 4769 ಅಡಿ ಎತ್ತರದ ಪುಣ್ಯಕ್ಷೇತ್ರ ಇದು. ಇಲ್ಲಿ ವಿಂಧ್ಯಾಚಲ ರಾಜನಿಗೂ ಮೇರು ರಾಜ ಪರ್ವತನಿಗೂ ನಾನೆಚ್ಚು ತಾನೆಚ್ಚು ಅಂತ ಪೈಪೋಟಿ ಬಂತು. ಅಂತ ಒಂದು ಸಂದರ್ಭದಲ್ಲಿ, ತತ್ಸಂದರ್ಭದಲ್ಲಿ ಉತ್ತರದಲ್ಲಿ ಗಿರಿಜೆ ವಿವಾಹ ನಿಶ್ಚಯ ಆಗುತ್ತೆ. ಆವಾಗ ದೇವಾನು ದೇವತೆಗಳು ಆ ಕಡೆ ಹೊರಟೋಗ್ತಾರೆ. ಹೊರಟೋದ್ರೆ ಭೂಮಿ ಒಂದ್ ಕಡೆ ವಾಲ್ಬಿಟ್ರೆ ಏನ್ ಮಾಡೋದಪ್ಪ ಅಂತ ಯೋಚನೆ ಮಾಡಿದಾಗ ಅಗಸ್ತ್ಯ ಮಹರ್ಷಿಗಳು ಮುಖ್ಯವಾಗಿರ್ತಾರೆ. ಎಲ್ಲ ಕಡೆ ಅಗಸ್ತ್ಯರು ಶಿವನ್ನೇ ಪ್ರತಿಷ್ಠೆ ಮಾಡೋದು. ಇದೊಂದು ಕ್ಷೇತ್ರದಲ್ಲಿ ಮಾತ್ರ ವಿಷ್ಣುನ ಪ್ರತಿಷ್ಠೆ ಮಾಡಿ, ವಿಷ್ಣು ಪ್ರತಿಷ್ಠೆ ಮಾಡಿ ಯಾಕೆಂತ ಹೇಳಿದ್ರೆ, ಈ ಸಂದರ್ಭದಲ್ಲಿ ಅಗಸ್ತ್ಯರು ತಪಸ್ ಮಾಡಿ ಯೋಚನೆ ಮಾಡ್ತಾ ಇರಬೇಕಾದ್ರೆ ಇಲ್ಲಿ 77 ಕೊಳಗಳಿದೆ. ಒಂದೊಂದು ಕೊಳಕ್ಕೂ ಅದರದ್ದೇ ಆದ ವಿಶೇಷಗಳಿದೆ. ಹಂಸತೀರ್ಥ ಅಂತ ಹೇಳ್ತೀವಿ. ಅದಕ್ಕೆ ಹಾಗೆ ಸ್ನಾನ ಮಾಡಿದ ತಕ್ಷಣ ಪಾಪ ವಿಮೋಚನೆಯಾಗಿ ಹಂಸ ಪಕ್ಷಿಯಾಗಿ ಹೊರಟೋಯ್ತು. ಆವತ್ತಿನಿಂದ ಇವತ್ತಿನ ಬಿಡೋದು ಒಂದು ಕಾಗೆನೂ ಬರಲ್ಲ. ಹಂಸ ತೀರ್ಥ ಅಂತ ಕರಿತೀವಿ. ಅದಕ್ಕೆ ಅಷ್ಟತೀರ್ಥ ಅಂತ ಸಹ ಕರಿತೀವಿ. 8 ತೀರ್ಥಗಳ ನೀರು ಒಂದು ಸಂಗಮ ಆಗುತ್ತೆ, ಅಷ್ಟತೀರ್ಥ ಅಂತ ಸಹ ಕರಿತೀವಿ. ದೇವಸ್ಥಾನದಿಂದ 1 ಕಿಲೋಮೀಟರ್ಸ್ ಡೌನ್ ಒಂದು ಬಂಡೆ ಇದೆ. ಬಂಡೆ ಮೇಲೆ ತೊಟ್ಲಾಕಾರ ಒಂದು ತೀರ್ಥ, ತೊಟ್ಲು ತೀರ್ಥ ಅಂತ. ತುಂಬಾ ದಿವಸದಿಂದ ಯಾರಿಗೆ ಸಂತಾನ ಇಲ್ಲ ಅಂತ ದಂಪತಿಗಳು ಪುರುಷರು ಈ ಹಂಸತೀರ್ಥದಲ್ಲಿ ಸ್ನಾನ ಮಾಡಿ ಪ್ರೋಷಣೆ ಮಾಡಿ ತೊಟ್ಲು ತೀರ್ಥ ನೀರು ಪ್ರಾಶನ ಮಾಡಿಕೊಂಡು ಸಂತಾನ ಪ್ರಾಪ್ತಿಯಾಗುತ್ತೆ. ಇನ್ನೊಂದು ಹೆಸರು ಸಂತಾನ ಗೋಪಾಲಕೃಷ್ಣ ಅಂತ. ಹೀಗೆ 77 ಕೊಳಗಳಿದೆ. ತಪಸ್ಸು ಮಾಡಿದ ಜಾಗ. ಸ್ವಾಮಿಯವರು ತಪಸ್ಸು ಮಾಡಿದಾಗ ಇದಕ್ಕೆ ಕೃಷ್ಣ ಪರಮಾತ್ಮನೇ ಸಮಂಜಸವಾದವನು ಅಂತ ಕೃಷ್ಣನ ಹತ್ರ ಮೊರೆ ಹೋದಾಗ ಸ್ವಾಮಿಯವರು ಆಯ್ತಪ್ಪ ನಾನು ಬರ್ತೀನಿ ಅಂತ 3 ಷರತ್ತುಗಳನ್ನ ಹಾಕ್ತಾರೆ. ಒಂದೇನು ಅಂದ್ರೆ ನಾನು ಸಕುಟುಂಬವಾಗಿ ಬಂದು ನೆಲೆಸಬೇಕು ಅಂತ ಹೇಳ್ತಾರೆ. ಒಳಗಡೆ ಶಿಲೆ ಏಕಶಿಲಾ ಮೂರ್ತಿಯಾಗಿ ಸಾಲಿಗ್ರಾಮ ಶಿಲಾ ಅರ್ಚನಾ ಅರ್ಚಾ ಮೂರ್ತಿಯಾಗಿ ಸಾಲಿಗ್ರಾಮ ಶಿಲೆಯಲ್ಲಿ ಇರ್ತಕ್ಕಂಥ ಮೂರ್ತಿ ನಿಮ್ಗೆ ನೋಡಿದ್ರೆ 6 ತಿಂಗಳು ವರ್ಷನೂ ಆಗಿದೆ ಭಾಸ ಅನ್ನೋ ಥರ ಮೂರ್ತಿ ನೋಡಿದ್ರೆ ಭಾಸ ಆಗುತ್ತೆ. ದ್ವಾಪರಯುಗ ಅಂತ್ಯದಲ್ಲಿ ಆಗಿರೋದು. ಈಗ ಅದು ಎರಡನೇ ಒಂದು ಕಂಡೀಷನ್ ಏನಪ್ಪ ಅಂತ ಹೇಳಿದ್ರೆ, ಷರತ್ತು ಏನಪ್ಪ ಅಂತ ಹೇಳಿದ್ರೆ, ನಾನು ಉತ್ತರದಿಂದ ಬರ್ತೀನಪ್ಪ, ನಂಗೆ ಯಾವಾಗಲೂ ಹಿಮದಿಂದ ಕೂಡಿರಬೇಕು. ಅಂದ್ರೆ ದೇವರ ಶಿರೋಭಾಗದಲ್ಲಿ ಮತ್ತೆ ದ್ವಾರದ ಹತ್ರ ಒಂದು ಹನಿ ಹಿಮದ ಹನಿ ತೊಡ್ತಾನೆ ಇರುತ್ತೆ. ಅದಕ್ಕೆ ಇವ್ರನ್ನ ಹಿಮವದ್ ವರ್ಷದ ಅರ್ಧ ಮುಕ್ಕಾಲು ಕಾಲದಲ್ಲಿ ಇಲ್ಲಿ ಹಿಮನ ಫುಲ್ಲು ಫಾಗೆ ಇರುತ್ತೆ, ಹಿಮನ ಹೊತ್ಕೊಂಡಂಗೆ ಇರುತ್ತೆ. ಅದಕ್ಕೆ ಹಿಮವದ್ ಗೋಪಾಲ ಅಂತ ಕರೆಯೋದು. ಇದಾದ್ಮೇಲೆ ಮೂರನೇ ಶತದಲ್ಲಿ ನಂಗೆ ಪ್ರತಿನಿತ್ಯ ಸಪ್ತಋಷಿಗಳ ಪೂಜೆ ಆಗಬೇಕು ಅಂತ. ನಿರಾಡಂಬರವಾದ ಮೂರ್ತಿ ನೋಡಿ. ಇಲ್ಲಿ ಬೆಟ್ಟದ ಮೇಲೆ ಅಂಗಡಿ ಮುಂಗಟ್ಟು ಏನಿಲ್ಲ. ಇದು ರಿಸರ್ವ್ ಫಾರೆಸ್ಟ್ ಒಳಗಡೆ ಇರ್ತಕ್ಕಂತಹ ಇದು. ಯಾರೇ ಬಂದರೂ ದೇವರ ದರ್ಶನ ಮಾಡ್ಕೋಬೇಕು, ಸಂತ ಸಂಜೆ ಇಳಿಬೇಕು. ಇವತ್ತು ಅಗೋಚರವಾಗಿ ಸಪ್ತಋಷಿಗಳ ಪೂಜೆ ಆಗುತ್ತೆ ಒಂದು ಪ್ರತೀತಿ. ಈ ಥರ ಒಂದು ವಿಶೇಷವಾದ ಕ್ಷೇತ್ರ ಇದು ದಕ್ಷಿಣ ಗೋವರ್ಧನಲ್ಲಿ. ಹೀಗೆ ಪ್ರತಿಷ್ಠೆ ಆಯಿತು. ಪ್ರತಿಷ್ಠೆ ಆದಮೇಲೆ ದೇವಾಲಯನ ನಿರ್ಮಾಣ ಮಾಡಿದ್ದು ಯಾಕಪ್ಪ ಅಂತ ಹೇಳಿದ್ರೆ, ಇದೆಲ್ಲ ಬೆಟ್ಟದ ಕೋಟೆ ಕೈಪಿತ್ತು, ಹೊಯ್ಸಳರ ಕ್ಷೇತ್ರಗಳಾಗಿತ್ತು. ಅಂತ ಸಂದರ್ಭದಲ್ಲಿ ಸಣ್ಣ ಸಣ್ಣ ಸಾಮಂತ್ರಗಳು, ಚೋಳರ ಸಾಮಂತ್ರಗಳು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ರು, ಪಾಳ್ಯಗಾರ್ತನ ಮಾಡ್ತಾ ಇದ್ರು. ಆ ಪಾಳ್ಯಗಾರ್ತನ ಮಾಡಿ ಅವರೇ ಮಾಧವ ಡಣಾಯಕ, ಪೆರುಮಾಳ್ ಡಣಾಯಕ ರಾಜ ಇವರು ತೆರಕಣಾಂಬಿ ಅಂತ ಇಲ್ಲಿದೆ. HD ಕೋಟೆಯಿಂದ ತೆರಕಣಾಂಬಿವರೆಗೂ ಅವ್ರು ಸಾಮ್ರಾಜ್ಯ ಮಾಡ್ತಾ ಇದ್ರು. ಅಂತ ಸಂದರ್ಭದಲ್ಲಿ ಅವರಿಗೆ ಮಕ್ಕಳಿರಲ್ಲ. ಆವಾಗ ಸ್ವಪ್ನವಾಗಿ ಅಶರೀರವಾಣಿ ಆಗುತ್ತೆ, ನಿನ್ನೆಲ್ಲ ಕೆಟ್ಟ ಚಟಗಳನ್ನ ಬಿಟ್ಟು ಬಾರಪ್ಪ, ಇಲ್ಲಿ ಸ್ನಾನ ಮಾಡಿ ಬಾ, ಇಲ್ಲಿ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡ್ಕೊ, ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ. ಆ ಸಂತಾನದಲ್ಲಿ ಅದೇ ಥರ ಅವನು ಬಂದು ಪ್ರಾರ್ಥನೆ ಮಾಡಿಕೊಂಡಾಗ ಸಂತಾನ ಆಗುತ್ತೆ. ಸಂತಾನದಲ್ಲಿ ಬರುವನೇ ಪೆರುಮಾಳ್ ದಂಡನಾಯಕನ ರಾಜ. ಈ ಪೆರುಮಾಳ್ ದಂಡನಾಯಕನ ರಾಜ ತನ್ನ ತಂದೆಯ ಜ್ಞಾಪಕಾರ್ಥಕ್ಕೋಸ್ಕರವಾಗಿ 1315ರಲ್ಲಿ ಅಕ್ಷೋಘ್ನ ಸಂವತ್ಸರದಲ್ಲಿ ಆಲಯ ನಿರ್ಮಾಣ ಮಾಡಿ ನಾಲ್ಕು ಸುತ್ತಿನ ಕೋಟೆಗಳನ್ನ ಕಟ್ಕೊಂಡು ತುಂಬ ಚೆನ್ನಾಗಿ ಸಾಮ್ರಾಜ್ಯ ಮಾಡ್ತಿರ್ತಾನೆ. ಕೋಟೆ ಸಾಮ್ರಾಜ್ಯ ಎಲ್ಲ ಎಲ್ಲೂ ಹೋಯ್ತಪ್ಪ ಅಂತ ಪ್ರಶ್ನೆ ಬರುತ್ತೆ ನಿಮಗೆ. ಪೂರ್ವಾರ್ಜಿತ ಕರ್ಮ ಯಾರನ್ನೂ ಬಿಡುವುದಿಲ್ಲ. ಮತ್ತೆ ಕೃಷ್ಣನ ಹತ್ರ ನಾನೂ ಅನ್ನೋ ಅಹಂಕಾರ ಬಂದರೂ ಸಹ ಅವರು ಇಲ್ಲ, ಶರಣಾಗತಿ ಆಗ್ಬೇಕಷ್ಟೇನೆ. ಈಗಿರ್ಬೇಕಾದ್ರೆ ಇಲ್ಲಿ ಒಂದು ವಾಡಿಕೆ ಇದೆ, ಏನು ಅಂತೇಳಿ ಸುತ್ತಮುತ್ತ ಗ್ರಾಮಸ್ಥರು ಈ ದೇವ್ರನ್ನ ನಂಬ್ಕೊಂಡಿರತಕ್ಕಂಥವ್ರು ಕೃಷ್ಣನ ಕೈ ಮೇಲೆ ಶನಿವಾರ ರಾಹುಕಾಲ ಪೂಜೆ ಆದ್ಮೇಲೆ ಹೂ ಇಡಿಸ್ತಾರೆ. ಆ ಹೂ ಬಲಗಡೆಯಿಂದ ಬಿದ್ಬಿಟ್ರೆ ಯಾವ ವಿಧವಾದ ಜ್ಯೋತಿಷ್ಯ ಮತ್ತೊಂದು ಏನು ನೋಡಲ್ಲ, ಹಾಗೆ ಮದುವೆ ಮಾಡ್ತಾರೆ, ಮನೆ ಶುರು ಮಾಡ್ತಾರೆ. ಒಂದು ದನ ತರಬೇಕಾದ್ರೂ ಅಷ್ಟೇ ಇವರು ವರ ಕೇಳಿ ಮಾಡೋದು. ಹೀಗಿರ್ಬೇಕಾದ್ರೆ ಈ ರಾಜ ಪೆರುಮಾಳ್ ದಂಡನಾಯಕನ ರಾಜ ಕಾರ್ಯನಿಮಿತ್ತ ಶಿವನ ಸಮುದ್ರಕ್ಕೆ ಹೋಗಿರ್ತಾನೆ. ತನ್ನ ಮಗಳನ್ನ ಪ್ರಾಪ್ತ ವಯಸ್ಸಿಗೆ ಬಂದಿರ್ತಾಳೆ. ಮಗಳನ್ನ ವಿವಾಹ ನಿಶ್ಚಯ ಮಾಡಿ ಬಂದ್ಬಿಡ್ತಾನೆ. ನಿಶ್ಚಿತಾರ್ಥ ಊಟ ನಡೀತಾ ಇರುತ್ತೆ. ಹಪ್ಪಳ ಮತ್ತೆ ಸಂಡಿಗೆ ರಾಶಿ ರಾಶಿ ಮಾಡಿಟ್ಟು ಬಡಿಸೋದನ್ನ ಮರೆತು ಬಿಡ್ತಾನೆ. ಆವಾಗ ಆ ಶಿವನ ಸಮುದ್ರ ರಾಜ, ಓಹೋ, ಇವರು ಪಾಳ್ಯಗಾರರೇ ಸರಿ, ಇವರು ಸಮಾಚಾರ ಬೇಡ ನಮಗೆ, ನಾವು ಈ ಸಂಬಂಧ ಬಿಡಿಸ್ಬಿಡೋಣ, ಬಿಟ್ಬಿಡೋಣ ಅಂತ ಕೃಷ್ಣನ ಹತ್ರ ಪ್ರಾರ್ಥನೆ ಮಾಡಿಕೊಂಡು ನಾನು ಇವ್ರ ಸಮಾಚಾರ ಬೇಡ ಅಂತ ನಮಸ್ಕಾರ ಮಾಡಿ ಹೊರಟೋಗ್ತಾರೆ. ಆವಾಗ ಪೆರುಮಾಳ್ ದಂಡನಾಯಕನ ಅರಿವಾಗುತ್ತೆ, ಇದೆಲ್ಲ ಮಾಯೆ, ಕೃಷ್ಣನ ಮಾಯೆಯಿಂದ ಹಿಂಗಾಗಿರೋದು, ಆದ್ರಿಂದ ನಾನು ಈ ಸಾಮ್ರಾಜ್ಯ ಬೇಡ ನನಗೆ, ಸಾಮ್ರಾಜ್ಯ ಇಲ್ಲಿ ಹೋಗ್ಲಿ, ನಾನು ಹಾರಿ ಪ್ರಾಣ ಬಿಟ್ಬಿಡ್ತೀನಿ ಅಂತ ಪ್ರಾಣ ಬಿಟ್ಬಿಡ್ತಾರೆ. ಆವಾಗ ಒಂದೇ ಒಂದು ಸಂಕಲ್ಪ ಮಾಡ್ಕೋತಾರೆ. ಸಂಕಲ್ಪ ಏನು ಅಂತ ಹೇಳಿದ್ರೆ, ನಾನು ಈ ಕಾಡಲ್ಲಿ ಸಾಮ್ರಾಜ್ಯ ಮಾಡೋದ್ರಿಂದ ನಾನು ಇಲ್ಲೇ ಒಂದು ಗಿಡದಲ್ಲಿ ಬಳ್ಳಿಯಾಗಿ ಬೆಳ್ಕೊತೀನಿ, ಹಂಬಾಗಿ ಬೆಳ್ಕೊತೀನಿ ಅಂತ. ಕರ್ನಾಟಕ ರಾಜ್ಯದಲ್ಲೇ ಎಲ್ಲ ನೀವೆಲ್ಲೂ ನೋಡಿರಲ್ಲ, ಎಲ್ಲ ಊರು ರಥ ಎಳಿಬೇಕಾದ್ರೆ ಹಗ್ಗ ಅಥವಾ ಚೈನಲ್ಲೇ ಎಳೆಯೋದು. ಈ ದೇವಸ್ಥಾನದಲ್ಲಿ ಮಾತ್ರ ಒಂದು ಗಿಡದಲ್ಲಿ ಬಿಡ್ತಕ್ಕಂತಹ ಬಳ್ಳಿ, ಅಂದ್ರೆ ಒತ್ತಗದ ಅಂಬು ಅಂತ. ಫಾಲ್ಗುಣ ಮಾಸದ ಶ್ರವಣ ನಕ್ಷತ್ರ ರಥೋತ್ಸವ, ಆ ಹಂಬಲ್ಲೇ ಕಟ್ಟಿ ಆ ಹಂಬಲ್ಲೇ ರಥ ಎಳೆಯೋದು ಬಹಳ ವಿಶೇಷ. ಇವತ್ತಿಗೂ ಹಾಗೆ ನಡೀತಾ ಇದೆ. ಆ ಹಂಬು ಒಂದು ರಾಜ ಅಂತ. ಆ ರಾಜನ್ನ ಇಲ್ಲಿ ಗೋಪಾಲ್ಪುರ ಮತ್ತೆ ಹೊನಗೋಡ್ನಳ್ಳಿ ಎರಡು ಗ್ರಾಮಸ್ಥರ ಜನಗಳು ತುಂಬಾ ಭಯಭಕ್ತಿಯಿಂದ ಅದನ್ನು ಹೋಗಿ ಪೂಜೆ ಮಾಡಿ ಆ ಬಳ್ಳಿನ ತಂದು ಅವರೆಲ್ಲ ಶಿವ ಲಿಂಗಾಯತರ ಒಂದು ಸಮುದಾಯಕ್ಕೆ ಸೇರಿದವರು ಆದ್ರೂ ಸಹ ಈ ಕೃಷ್ಣನ ದೇವಾಲಯದಲ್ಲಿ ಬಂದು ಅದನ್ನು ತುಂಬಾ ವಿಶೇಷವಾಗಿ ಪೂಜೆ ಮಾಡಿ ಭಯಭಕ್ತಿಯಿಂದ ಪೂಜೆ ಮಾಡಿ ಅದನ್ನ ಕಟ್ಟಿ ಎಳಿತಾರೆ. ಇವತ್ತಿಗೂ ಹಾಗೆ ನಡೆಯುತ್ತೆ. ತುಂಬಾ ವಿಶೇಷವಾದ ಕ್ಷೇತ್ರ. ಎಲ್ಲ ಶನಿವಾರಗಳು ವಿಶೇಷ ಪೂಜೆ, ಮತ್ತೆ ಎಲ್ಲ ಕೃಷ್ಣ ಜನ್ಮಾಷ್ಟಮಿ, ಶ್ರಾವಣ ಶನಿವಾರ ವಿಶೇಷ ಪೂಜೆ ಇರುತ್ತೆ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಬೆಳಿಗ್ಗೆ ನೀವೆಲ್ಲ ಬರುವಂಥ ಭಕ್ತಾದಿಗಳು ನಿಮ್ಮ ವಾಹನಗಳನ್ನ ತಂದು ಕೆಳಗಡೆ ಅರಣ್ಯ ತನಿಖಾ ಠಾಣೆ ಇದೆ, ಅಲ್ಲಿ ನಿಲ್ಲಿಸಬೇಕು. ಅಲ್ಲಿಂದ ಬೆಟ್ಟದ ಮೇಲಕ್ಕೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯವರ ಬಸ್ ಇದೆ, ಮತ್ತೆ ಅರಣ್ಯ ಇಲಾಖೆಯಿಂದ ಎರಡು ಜೀಪ್ಗಳಿದೆ, ಅದನ್ನು ಉಪಯೋಗಿಸಬೇಕು. ದಯವಿಟ್ಟು ಪರಿಸರನೂ ಒಂದು ದೇವಿ, ಆ ಪರಿಸರ ದೇವಿಯ ನೀವು ದರ್ಶನ ಮಾಡಕ್ಕೆ ಬರೋದ್ರಿಂದ ಪ್ಲಾಸ್ಟಿಕ್ ವಸ್ತುಗಳನ್ನ ದಯವಿಟ್ಟು ಯಾರು ತರಬೇಡಿ. ಅಲ್ಲೇ ಪ್ಲಾಸ್ಟಿಕ್ ಕುಡಿಯೋ ಬಾಟ್ಲಿದ್ರು ಸಹ ಅಲ್ಲೇ ಇಟ್ಬಿಡಿ, ನಾವು ಕುಡಿಯೋ ನೀರು ಇಲ್ಲೇ ಇಟ್ಟಿರ್ತೀವಿ. ಇಲ್ಲಿ ಬಂದು ದೇವರ ದರ್ಶನ ಮಾಡಿ ಈ ಪರಿಸರನ ಸೌತ್ಕೊಂಡು ನೀವೆಲ್ರಿಗೂ ಮತ್ತೆ ಈ ವಾಹಿನಿಯವರಿಗೆ ನಿಮಗೆಲ್ರಿಗೂ ದೇವರ ಆಯುರಾರೋಗ್ಯ ಐಶ್ವರ್ಯ ಕೊಡ್ಲಿ. ಮತ್ತೆ ರಶ್ ಶನಿವಾರ ಭಾನುವಾರಗಳು ಸ್ವಲ್ಪ ಜನಸಂದಣಿ ಜಾಸ್ತಿ ಇರುತ್ತೆ, ಸಾವಧಾನ ಸಹಕರಿಸಿ, ನಮ್ಮ ಸಿಬ್ಬಂದಿಗಳ ಜೊತೆ ಸಹಕರಿಸಿ ದೇವರ ದರ್ಶನ ಮಾಡಿ ದೇವರಿಗೆ ಕೃಪೆಗೆ ಪಾತ್ರ ಆಗಿ ನಿಮ್ಮೆಲ್ರಿಗೂ ಶತಮಾನಂ ಭವತಿ ಶತಾಯು ಪುರುಷಶ್ಚತೇಂದ್ರಿಯ ಆಯುಶ್ಚೇವೇಂದ್ರಿಯ ಪ್ರತಿಷ್ಠತಿ. ಆಯುರಾರೋಗ್ಯ.